ಸರ್, ಅದು ಅವರು ಒಬ್ಬರು ಸಚಿವ ಇದ್ಕೊಂಡು ಆ ಥರ ಹೇಳಿರೋದು ತಪ್ಪು. ಆ ಥರ ಹೇಳ್ಬಾರ್ದಿತ್ತು ಅವರು. ಅದಕ್ಕೆ ತುಂಬ ನಮ್ಮ ದಲಿತ ಸಂಘ ಎಲ್ಲರಿಗೂ ಬೇಜಾರು, ತುಂಬ ಬೇಜಾರಾಗಿದೆ. ಅದು ಅಂಬೇಡ್ಕರ್ ಅಂತ ನಾವು ಹೇಳಲೇಬೇಕು ಸರ್. ಯಾಕಂದರೆ ಅಂಬೇಡ್ಕರ್ ನಮ್ಮ ಜೀವ, ನಮ್ಮ ಪ್ರಾಣ, ನಮ್ಮ ಉಸಿರು ಸರ್ ಅವರು. ನಮ್ಮ ದಲಿತ ಜನ ಸಂಘದ ಸರ್, ಇಲ್ಲಿ ಬರೀ ದಲಿತ ಜನರು ಮಾತ್ರ ಬಂದಿಲ್ಲ, ಪ್ರತಿ ಎಲ್ಲ ಎಲ್ಲರೂ ಬಂದಿದ್ದಾರೆ. ಇಲ್ಲಿ ನೋಡಿ, ಇವನು ಮುಸ್ಲಿಮು, ಇವನು ಬಂದಿದ್ದಾನೆ. ಇಲ್ಲಿ ನ- ಜ- ಯಾರು ಜಾತಿನೂ ಬಂದಿಲ್ಲ. ಯಾಕಂದರೆ ಸಂವಿಧಾನಕ್ಕೆ ಯಾರು ಬೆಲೆ ಕೊಡ್ತಾರೆ ಎಲ್ಲರೂ ಬಂದಿದ್ದಾರೆ ಸರ್. ಯಾಕಂದರೆ ಸ ಅಂಬೇಡ್ಕರ್ ಅಂದರೆ ನಮಗೆಲ್ಲ ದೇವರು ಸರ್, ನಮ್ಮ ಉಸಿರು ಸರ್, ನಮ್ಮ ಜೀವ ಸರ್ ಅವರು. ಬಿ ಆರ್ ಅಂಬೇಡ್ಕರ್ಗೆ ಜೈ ಭೀಮ್! ಅವರು ಆ ಥರ ಹೇಳಿರೋದು ತುಂಬ ನೋವು ಉಂಟು ಮಾಡಿದೆ ಸರ್. ಅವರು ದ ಕ್ಷಮೆ ಅಂತ ಕೇಳಲೇಬೇಕು ಸರ್ ಅವ್ರನ್ನ. ಆ ಥರ ಹೇಳಿರೋದು ತುಂಬ ಬೇಜಾರಾಗಿದೆ ಸರ್ ನಮಗೆಲ್ಲ. ಆ ಥರ ಒಬ್ಬರು ಸಚಿವಾಗಿದ್ಕೊಂಡು ಆ ಥರ ಹೇಳ್ಬಾರ್ದು ಸರ್. ಅವರು ನಮಗೆ ದೇವರು ಸರ್, ನಮಗೆಲ್ಲ ದೇವರು. ನಮಗೆ ಮಾತ್ರ ಅಲ್ಲ, ಎಷ್ಟೋ ಜನಕ್ಕೆ ಬೆಳಕು. ಅವ್ರು ಕೊಟ್ಟಿರೋ ಸಂವಿಧಾನದಿಂದ ಎಷ್ಟೋ ಜನ ಸಚಿವರಾಗಿದ್ದಾರೆ. ಆ ಸ- ಸಂವಿಧಾನನೇ ಬೇಡ ಅಂದರೆ ಸರ್, ಸಂವಿಧಾನಕ್ಕೆ ಯಾರು ಬೆಲೆ ಕೊಡ ಅವರೆಲ್ಲ ಬ ದೇಶ ಬಿಟ್ಟು ತೊಲಗಲಿ ಸರ್. ಸಂವಿಧಾನಕ್ಕೆ ಇಲ್ಲಿ ಯಾರು ಬೆಲೆ ಕೊಡೋದು ಅವ್ರು ನಮ್ಮ ದೇಶದಲ್ಲಿ ಇರೋದೇ ಬೇಡ ಸರ್. ದೇಶ ಬಿಟ್ಟು ತೊಲಗಲಿ ಸರ್, ಅಷ್ಟೇ ಸರ್. ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಭೀಮ್,
ನಿಮ್ಮ ಹೆಸರು ಸರ್?
ಕೃಷ್ಣ ಅಂತ. Thank you sir.